ಹಾಯ್, ನಮಸ್ತೆ ಎಲ್ಲರಿಗೂ. Welcome back to Naykar Kutumba Kannada YouTube channel. ಎಷ್ಟೋ ಜನಕ್ಕೆ ಹಾಲು ಮನೆಯಲ್ಲಿ ಗಿಣ್ಣದ ಹಾಲು ಕೊಟ್ಟಿರ್ತಾರೆ, ಅದು ಹೇಗೆ ಮಾಡೋದು ಅಂತ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನು ಗಿಣ್ಣು ಹೇಗೆ ಮಾಡೋದಂತ ತೋರಿಸ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮೊದಲಿಗೆ ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ, ಮತ್ತು ಒಂದು 1/4 kg ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಒಣಶುಂಠಿ, ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ. ಬೆಲ್ಲನ ಈ ಥರ ಕುಟ್ಟಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಈ ಬೆಲ್ಲನ ಇವಾಗ ನಾನು ಹಾಲಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಹಾಲಿಗೆ ಸೇರಿಸ್ಬಿಟ್ಟು ನಾನು ಒಂದು ಸ್ಪೂನ್ ತಗೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಆಗೋ ತನಕ ನಾವು ಕೈ ಆಡಿಸ್ಕೋಬೇಕು. ಈ ಬೆಲ್ಲ ಎಲ್ಲ ಕರಗಬೇಕು. ಅದಕ್ಕೋಸ್ಕರ ನಾನು ಕೈ ಬಿಡ್ದಂಗೆ ಒಂದು 2-3 ನಿಮಿಷ ಕೈ ಆಡಿಸ್ಕೊತಾ ಇದ್ದೀನಿ. ಇದು ಫುಲ್ ಎಲ್ಲ ಕರಗಿದೆ. ಇವಾಗ ನಾನೊಂದು ಪಾತ್ರೆ ತಗೊಂಡು ಇದಕ್ಕೆ ಇದನ್ನು ಸೋಸ್ಕೊತಾ ಇದ್ದೀನಿ. ನಾವು ಯಾಕೆ ಸೋಸ್ಕೋಬೇಕಪ್ಪ ಅಂತಂದರೆ ಅದರಲ್ಲಿ ಕಡ್ಡಿ ಮತ್ತು ಕಲ್ಲು ಈ ಥರ ಎಲ್ಲ ಇರುತ್ತೆ. ಆಮೇಲೆ ಬೆಲ್ಲನೂ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರೋಂಥದ್ದು ಈ ಜಾಲರಿ ಒಳಗೆ ಬರುತ್ತೆ ಅಂತ ನಾನು ಸೋಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ. ಇವಾಗ ನಾನು ಇದಕ್ಕೆ ಒಂದು 4 ಏಲಕ್ಕಿ, ಸ್ವಲ್ಪ ಶುಂಠಿ ಪುಡಿನ ಕುಟ್ಟಿ ಪುಡಿ ಮಾಡಿ ಹಾಕಿ ಈ ಥರ ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ನಾನು ಸ್ಟೋವ್ ಹಚ್ಕೊಂಡು ಗಿಣ್ಣು ಬೇಯಿಸೋದಕ್ಕೆ ಅಂತ ನಾನು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಇಡ್ಲಿ ಪಾತ್ರೆ ಒಲೆ ಮೇಲೆ ಇಟ್ಟು ಇದಕ್ಕೆ ಒಂದು 3/4 ಲೀಟ್ರಷ್ಟು ನೀರು ಹಾಕಿ ಇದರೊಳಗೆ ಒಂದು ರಿಂಗ್ ಇಟ್ಟು ನಾನು ಸೋಸ್ಕೊಂಡಿರ್ತಕ್ಕಂಥ ಹಾಲಿನ ಪಾತ್ರೆನ ಇದರೊಳಗೆ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಇದಕ್ಕೇನು ಬಾಯಿ ಮುಚ್ಚೋದೇನು ಬೇಡ ಹಾಲಿಗೆ, ಇದು ಉಗಿಯಲ್ಲೇ ಬೇಯುತ್ತೆ. ಅದಕ್ಕೋಸ್ಕರ ಹಾಲಿಗೆ ಮಾತ್ರ ಬಾಯಿ ಮುಚ್ಚಬಾರ್ದು. ಇವಾಗ ನಾನು ಸ್ವಲ್ಪ ಸಾಸಿವೆ ತಗೊಂಡು ಕಣ್ಣು ದೃಷ್ಟಿ ತೆಗಿತಾ ಇದ್ದೀನಿ. ಹಾಲಿಗೆ ಸ್ವಲ್ಪ ಕಣ್ಣು ದೃಷ್ಟಿ ಜಾಸ್ತಿ ಆಗುತ್ತೆ ಅಂತ. ಇಡ್ಲಿ ಪಾತ್ರೆದು ಮುಚ್ಚಳಿಕೆ ಮುಚ್ಚಿ 20 ನಿಮಿಷ ಬೇಯಿಸ್ಕೋಬೇಕು. ಬೆಂದಮೇಲೆ ನಾವು ಒಂದು ಸರಿ ಚೆಕ್ ಮಾಡ್ಕೋಬೇಕು. ಒಂದು ಸ್ಪೂನ್ ತಗೊಂಡು ಬೆಂದಿದೆ ಇಲ್ಲ ಅಂತ ನೋಡ್ಕೋಬೇಕು. ಇದು ನೋಡಿ, ಸ್ವಲ್ಪ ಇನ್ನೂ ಹಾಲಿದೆ, ಅದಕ್ಕೋಸ್ಕರ ಇನ್ನೊಂದು 5 ನಿಮಿಷ ಬೇಯೋದಕ್ಕೆ ಅಂತ ಬಿಡ್ತಾಯಿದ್ದೀನಿ. ನೋಡಿ, ಇದು ಇವಾಗ ಆಗಿದೆ. ನಾನಿನ್ನೂ ಗ್ಯಾಸ್ ಆಫ್ ಮಾಡಿಲ್ಲ, ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ಹಾಲು ಹತ್ಕೊಂಡು ಬರ್ತಾಯಿಲ್ಲ, ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದ ಮೇಲೇ ನಾವು ಗ್ಯಾಸ್ ಆಫ್ ಮಾಡ್ಕೋಬೇಕು. ಇದು ಫುಲ್ ತಣ್ಣಗಾಗೋ ತನಕನೂ ನಾವು ಗಿಣ್ಣು ತೆಗಿಯೋಕ್ಕೆ ಹೋಗಬಾರ್ದು. ಇದೆಲ್ಲ ಫುಲ್ ತಣ್ಣಗಾದಮೇಲೆ ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ, ಕೇಕ್ ಥರನೇ ಕಾಣಿಸ್ತಾ ಇದೆ. ಕೇಕ್ ಬೇಯಿಸಿದಾಗ ಯಾವ ಥರ ಕಾಣಿಸುತ್ತೆ ಆ ಥರ ಬಂದಿದೆ.
ನಿಮಗೂ ಯಾರಾದರೂ ಹಾಲು ಕೊಟ್ಟರೆ ಈ ಥರ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಇವಾಗ ಇನ್ನೂ ಸ್ವಲ್ಪ ಬಿಸಿ ಇದೆ, ಆದರೆ ನಾನು ತೋರಿಸೋದಕ್ಕೆ ಅಂತ ಸ್ವಲ್ಪ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾರಾದರೂ ಗಿಣ್ಣದ ಹಾಲು ಕೊಟ್ಟರೆ ಈ ಮೆಥಡಲ್ಲಿ ಒಂದು ಸರಿ ಮಾಡಿ, ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಮಗೆ ಮಾಡೋದಕ್ಕೆ ಬರೋದಿಲ್ಲ ಅನ್ನೋಂಥವ್ರು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.